ಈಗ ಪ್ರತಿಭಟನೆ ನಡೀತಾ ಇದೆ.
ಬರೀ S C P S C P ಯಾಕೆ ಹೇಳ್ತೀರಿ?
ರಾಜ್ಯಾದ್ಯಂತ.
ಎಲ್ಲ ರೀತಿ ದುರ್ಬಳಕೆ ಅಂತ ಹೇಳಿದೆ. ಅದಕ್ಕೆ
ಅಲ್ಲ.
ಎಲ್ಲ ರೀತಿ ದುರ್ಬಳಕೆ ಆಗೋಗಿದೆ. ರೈತರ ಹಣನೂ ದುರ್ಬಳಕೆ ಆಗಿದೆ, ಬಡವರ ಹಣನೂ ದುರ್ಬಳಕೆ ಆಗಿದೆ. ಅದರಿಂದ ಇಲ್ಲಿ ಪ್ರಶ್ನೆ ಒಂದು ಇಲಾಖೆದಲ್ಲ, ಎಲ್ಲ ಇಲಾಖೆಗಳ ಪರಿಸ್ಥಿತಿ ಏನಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ.
ಸರ್, ಜಮೀರ್ ಅಹ್ಮದ್ ಖಾನ್ ಅವರು
ಸರ್, ಜೆಡಿಎಸ್ ರಾಜ್ಯಾಧ್ಯಕ್ಷ ಜೆಡಿಎಸ್
ಹ
ಶಾಸಕರು, ಜೆಡಿಎಸ್ ಶಾಸಕರು ಸರ್.
ರಾಜ್ಯಾಧ್ಯಕ್ಷರ ನೇಮಕ ಎಷ್ಟರಲ್ಲಿ ಆಗುತ್ತೆ ಅಂತ ಮಾತು.
ಸರ್, ಜಮೀರ್ ಅಹ್ಮದ್ ಖಾನ್ ಅವರು
ಇದೆಲ್ಲ ಚುನಾವ ಚುನಾವಣಾ ಪ್ರಕ್ರಿಯೆಗಳಾಗಬೇಕು, ನಂತರ ಮಾಡ್ತಾರೆ.
ಸರ್, ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ಹೇಳ್ತಾ ಇದ್ದಾರೆ ಸರ್, ಜೆಡಿಎಸ್ ನವರು ಎಂಟತ್ತು ಜನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರಂತ ಶೀಘ್ರದಲ್ಲಿ ಅಂತ ಹೇಳ್ತಾರೆ ಜಮೀರ್ ಅಹ್ಮದ್.
ಯಾರ್ಯಾರು ಏನೇನಾಗ್ತಾರೆ ಕಾಲ ವಿಜ್ಞಾನ ಮಾಡ್ತದೆ, ಬನ್ನಿ ನೋಡೋಣ.
ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ಬಿಜೆ ಅಲ್ಲ ಸರ್, ಜೆಡಿಎಸ್ ಶಾಸಕರು ಬರ್ತಾ ಇದಾರೆ ಅಂತ ಹೇಳ್ತಾರೆ ಸರ್.
Sir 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 S C P T S P ಹಣ ದುರ್ಬಳಕೆ ಆಗಿರುವಂತದ್ದು sir.
sir sir
S C P
ಏನೇನು
Zameer Ahmad Khan ಸಚಿವ Zameer Ahmed Khan ಅವರು ಸರ್,
T S P ಹಣವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡ್ತಿರುವಂತ ಸರ್, ಇದರ ವಿಚಾರವಾಗಿ.
ಈಗ ಪ್ರತಿಭಟನೆ ನಡೀತಾ ಇದೆ.
ಬರೀ S C P S C P ಯಾಕೆ ಹೇಳ್ತೀರಿ?
ರಾಜ್ಯಾದ್ಯಂತ.
ಎಲ್ಲ ರೀತಿ ದುರ್ಬಳಕೆ ಅಂತ ಹೇಳಿದೆ. ಅದಕ್ಕೆ
ಅಲ್ಲ.
ಎಲ್ಲ ರೀತಿ ದುರ್ಬಳಕೆ ಆಗೋಗಿದೆ. ರೈತರ ಹಣನೂ ದುರ್ಬಳಕೆ ಆಗಿದೆ, ಬಡವರ ಹಣನೂ ದುರ್ಬಳಕೆ ಆಗಿದೆ. ಅದರಿಂದ ಇಲ್ಲಿ ಪ್ರಶ್ನೆ ಒಂದು ಇಲಾಖೆದಲ್ಲ, ಎಲ್ಲ ಇಲಾಖೆಗಳ ಪರಿಸ್ಥಿತಿ ಏನಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ.
ಸರ್, ಜಮೀರ್ ಅಹ್ಮದ್ ಖಾನ್ ಅವರು
ಸರ್, ಜೆಡಿಎಸ್ ರಾಜ್ಯಾಧ್ಯಕ್ಷ ಜೆಡಿಎಸ್
ಹ
ಶಾಸಕರು, ಜೆಡಿಎಸ್ ಶಾಸಕರು ಸರ್.
ರಾಜ್ಯಾಧ್ಯಕ್ಷರ ನೇಮಕ ಎಷ್ಟರಲ್ಲಿ ಆಗುತ್ತೆ ಅಂತ ಮಾತು.
ಸರ್, ಜಮೀರ್ ಅಹ್ಮದ್ ಖಾನ್ ಅವರು
ಇದೆಲ್ಲ ಚುನಾವ ಚುನಾವಣಾ ಪ್ರಕ್ರಿಯೆಗಳಾಗಬೇಕು, ನಂತರ ಮಾಡ್ತಾರೆ.
ಸರ್, ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ಹೇಳ್ತಾ ಇದ್ದಾರೆ ಸರ್, ಜೆಡಿಎಸ್ ನವರು ಎಂಟತ್ತು ಜನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರಂತ ಶೀಘ್ರದಲ್ಲಿ ಅಂತ ಹೇಳ್ತಾರೆ ಜಮೀರ್ ಅಹ್ಮದ್.
ಯಾರ್ಯಾರು ಏನೇನಾಗ್ತಾರೆ ಕಾಲ ವಿಜ್ಞಾನ ಮಾಡ್ತದೆ, ಬನ್ನಿ ನೋಡೋಣ.